ವೀಕ್ಷಕರೇ ನಮಸ್ಕಾರ, ತಮ್ಮ Parichaya ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ಶಾಂತಿಯುತ ಸಮೃದ್ಧ ಜೀವನವನ್ನು ನಡೆಸುವುದು ಪ್ರತಿಯೊಬ್ಬರ ಗುರಿಯಾಗಿರುತ್ತದೆ. ಇದಕ್ಕಾಗಿ ಜನರು ಹಗಲಿರುಳು ದುಡಿಯುತ್ತಾರೆ. ಎಷ್ಟೇ ದುಡಿದರೂ ಸಮೃದ್ಧ ಜೀವನ ಮಾತ್ರ ಕೆಲವೊಮ್ಮೆ ಮರೀಚಿಕೆಯಂತೆ ಕಾಡುತ್ತದೆ. ಒಂದಲ್ಲ ಒಂದು ರೀತಿಯ ಸಮಸ್ಯೆಗಳು ಬಂದೊದಗಿ ಮನೆಯಲ್ಲಿ ಯಾವಾಗಲೂ ಅಶಾಂತಿಯ ವಾತಾವರಣ ನಿರ್ಮಾಣಗೊಂಡಿರುತ್ತದೆ. ಮನೆಯಲ್ಲಿನ ಅಶಾಂತಿಗೆ ಮನೆಯ ಸದಸ್ಯರ ನಡುವೆ ಸಾಮರಸ್ಯದ ಕೊರತೆ, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಹಿನ್ನಡೆ, ಅನಾರೋಗ್ಯದ ಸಮಸ್ಯೆಗಳು, ದುಡ್ಡಿನ ಸಮಸ್ಯೆ, ಹೀಗೆ ಅನೇಕ ಕಾರಣಗಳಿರುತ್ತವೆ. ಮನೆಯಲ್ಲಿ ಅಶಾಂತಿಯ ವಾತಾವರಣ ನಿರ್ಮಾಣಗೊಳ್ಳಲು ಕೆಲವೊಮ್ಮೆ ನಾವು ನಮ್ಮ ಮನೆಗಳಲ್ಲಿ ಮಾಡುವಂತಹ ಸಣ್ಣ ಪುಟ್ಟ ತಪ್ಪುಗಳು ಸಹ ಕಾರಣವಾಗಬಹುದು. ನಾವೆಲ್ಲರೂ ನಮ್ಮ ಪೂರ್ವಜರು ನಮಗೆ ಹೇಳಿಕೊಟ್ಟಂತಹ ಸಂಪ್ರದಾಯಗಳನ್ನು ಆಚರಿಸುತ್ತಾ ಬಂದಲ್ಲಿ ಮಾತ್ರ ಮನಸ್ಸಿಗೆ ಶಾಂತಿ ನೆಮ್ಮದಿ ದೊರೆತು ಮನೆಯಲ್ಲಿ ಸಮೃದ್ಧಿ ಮನೆ ಮಾಡುತ್ತದೆ. ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಮನೆಯ ಸಮೃದ್ಧಿಯನ್ನು ಹೆಚ್ಚಿಸಿಕೊಳ್ಳಲು ನಾವು ಅನುಸರಿಸಬೇಕಾಗಿರುವ ನಿಯಮಗಳ ಬಗ್ಗೆ ಮಾಹಿತಿಯನ್ನು ಬಿತ್ತರಿಸುವವರಿದ್ದೇವೆ. ಮನೆಯ ಸಮೃದ್ಧಿಯನ್ನು ಹೆಚ್ಚಿಸಲು ಪಾಲಿಸಬೇಕಾಗಿರುವ ನಿಯಮಾವಳಿಗಳು. ಮನೆಯಲ್ಲಿ ಸಮೃದ್ಧಿ ನೆಲೆಸಬೇಕಾದಲ್ಲಿ ಗೃಹಿಣಿಯರು ಮನೆಯ ಮುಂದೆ ಪ್ರತಿನಿತ್ಯ ಮುಂಜಾನೆ ಗುಡಿಸಿ ನೀರನ್ನು ಹಾಕಿ ರಂಗೋಲಿಯನ್ನು ಹಾಕಬೇಕು. ಪೂಜಾಗೃಹವನ್ನು ಶುಭ್ರವಾಗಿ ಇಟ್ಟುಕೊಳ್ಳಬೇಕು. ದೇವರ ದೀಪವನ್ನು ಬೆಳಗುವಾಗ ಎಳ್ಳೆಣ್ಣೆ ಅಥವಾ ತುಪ್ಪವನ್ನು ಬಳಸಬೇಕು. ದೇವರ ಮನೆಯಲ್ಲಿ ಪೂಜೆಗೆ ಬಳಸಿದ ಒಣಗಿದ ಹೂಗಳನ್ನು ಅಥವಾ ಒಡೆದು ಹೋಗಿರುವಂತಹ ಮೂರ್ತಿ ಅಥವಾ ಫೋಟೋಗಳನ್ನು ಇಡಲೇಬಾರದು. ಮುಸ್ಸಂಜೆಯಾಗುತ್ತಿದ್ದಂತೆಯೇ ದೇವರ ಮುಂದೆ ದೀಪವನ್ನು ಬೆಳಗುವ ಅಭ್ಯಾಸ ಇಟ್ಟುಕೊಳ್ಳಬೇಕು. ಮುಸ್ಸಂಜೆ ಲಕ್ಷ್ಮೀ ಮನೆಯನ್ನು ಪ್ರವೇಶಿಸುವ ಸಮಯ. ಈ ಸಮಯದಲ್ಲಿ ಕಸವನ್ನು ಗುಡಿಸುವುದು, ಕೂದಲನ್ನು ಬಾಚಿಕೊಳ್ಳುವುದು, ಉಗುರನ್ನು ಕತ್ತರಿಸಿಕೊಳ್ಳುವುದು, ಜಗಳ ಕದನಗಳಲ್ಲಿ ತೊಡಗಿಕೊಳ್ಳುವುದನ್ನು ನಾವು ಮಾಡಲೇಬಾರದು. ಹೀಗೆ ಒಳ್ಳೆಯ ನಿಯಮಾವಳಿಗಳನ್ನು ಪಾಲಿಸುವುದರಿಂದ ಲಕ್ಷ್ಮೀದೇವಿ ಅಂತಹ ಮನೆಗಳಿಗೆ ಬಹು ಬೇಗನೆ ಪ್ರವೇಶಿಸುತ್ತಾರೆ. ಲಕ್ಷ್ಮೀದೇವಿಯು ಅಷ್ಟೈಶ್ವರ್ಯಗಳನ್ನು ಕರುಣಿಸುವವರಾದ್ದರಿಂದ ಅಂತಹ ಮನೆಗಳ ಸಮೃದ್ಧಿ ಬಹು ಬೇಗನೆ ವೃದ್ಧಿಯಾಗುತ್ತದೆ. ಮನೆಯಲ್ಲಿ ಒಡೆದಿರುವಂತಹ ಕನ್ನಡಿ ಹಾಗೂ ನಿಂತಿರುವ ಗಡಿಯಾರಗಳನ್ನು ಇಡಲೇಬಾರದು. ಇವುಗಳು ನಕಾರಾತ್ಮಕ ಶಕ್ತಿಯನ್ನು ಆಹ್ವಾನಿಸುತ್ತವೆ. ಮನೆಯ ಆವರಣದಲ್ಲಿ ಒಣಗಿದಂತಹ ತುಳಸಿ ಅಥವಾ ಯಾವುದೇ ಒಣಗಿದ ಗಿಡಗಳನ್ನು ಇಡಲೇಬಾರದು. ಇದರಿಂದ ಮನಸ್ಸಿಗೆ ಖಿನ್ನತೆ ಉಂಟಾಗುವ ಸಂಭವವಿರುತ್ತದೆ. ಮನೆಯಲ್ಲಿ ನಲ್ಲಿಯ ನೀರೇನಾದರೂ ತೊಟ್ಟುಕುತ್ತಿದ್ದಲ್ಲಿ ಅಥವಾ ನೀರು ನಿರಂತರವಾಗಿ ಪೋಲಾಗುತ್ತಿದ್ದಲ್ಲಿ ತಕ್ಷಣವೇ ಆ ನಲ್ಲಿಯನ್ನು ಸರಿಪಡಿಸಿಕೊಳ್ಳಬೇಕು.
ಇಲ್ಲದಿದ್ದರೆ ನಿರಂತರವಾಗಿ ಹಣ ವ್ಯಯವಾಗುತ್ತದೆ. ಮನೆಯಲ್ಲಿ ಯಾವುದೇ ಶುಭ ಕಾರ್ಯವನ್ನು ಪ್ರಾರಂಭಿಸುವ ಮೊದಲು ಕುಲದೇವರಿಗೆ, ಇಷ್ಟದೇವರಿಗೆ, ಗ್ರಾಮದೇವರಿಗೆ ಕಾಣಿಕೆಯನ್ನು ಅರ್ಪಿಸಿ ಪೂಜೆಯನ್ನು ಸಲ್ಲಿಸಬೇಕು. ಮನೆಯಲ್ಲಿ ಗೋಡೆಯ ಸಂದುಗಳಲ್ಲಿ ಜೇಡರ ಬಲೆ ಕಟ್ಟಿದ್ದರೆ ತಕ್ಷಣ ಅದನ್ನು ತೆಗೆದುಹಾಕಬೇಕು. ಇಲ್ಲದಿದ್ದರೆ ಮನೆಗೆ ಅಶುಭ ಉಂಟಾಗುತ್ತದೆ. ಮನೆಯನ್ನು ಎಷ್ಟು ಶುದ್ಧವಾಗಿ ಶುಚಿಯಾಗಿ ಇರಿಸಿಕೊಳ್ಳುತ್ತೇವೋ ಅಷ್ಟು ಮನೆಯ ದೈವಿಕ ಕಳೆ ವೃದ್ಧಿಯಾಗುತ್ತದೆ. ಸೂರ್ಯೋದಯ ಅಥವಾ ಸೂರ್ಯಾಸ್ತದ ಸಮಯದಲ್ಲಿ ಮನೆಯಲ್ಲಿ ವಿಷ್ಣು ಸಹಸ್ರನಾಮವನ್ನು ಪಠಿಸಿ ಅಥವಾ ಅದನ್ನು ಕೇಳುವಂತಹ ವ್ಯವಸ್ಥೆಯನ್ನು ಮಾಡಿಕೊಳ್ಳಬೇಕು. ಇದರಿಂದ ಮನೆಯಲ್ಲಿ ಸಾತ್ವಿಕ ವಾತಾವರಣ ವೃದ್ಧಿಯಾಗುತ್ತದೆ. ಮನೆಗೆ ಬರುವಂತಹ ಸುವಾಸಿನಿಯರಿಗೆ ಅರಿಶಿಣ ಕುಂಕುಮವನ್ನು ನೀಡದೆ ಕಳಿಸಲೇಬಾರದು. ಸುವಾಸಿನಿಯರಿಗೆ ಅರಿಶಿಣ ಕುಂಕುಮವನ್ನು ನೀಡಿದರೆ ಮನೆಯ ಹೆಣ್ಣು ಮಕ್ಕಳ ಮುತ್ತೈದೆ ಭಾಗ್ಯ ವೃದ್ಧಿಯಾಗುತ್ತದೆ. ಮನೆಯಲ್ಲಿ ವರ್ಷಕ್ಕೊಮ್ಮೆಯಾದರೂ ಗಣಹೋಮವನ್ನು ಮಾಡಬೇಕು. ಇದರಿಂದ ಮನೆಯ ವಾಸ್ತು ಸದೃಢವಾಗುತ್ತದೆ. ಅಡುಗೆ ಮನೆಯಲ್ಲಿ ಎಂದಿಗೂ ಔಷಧಗಳನ್ನು ಇರಿಸಬಾರದು. ಇದು ನಕಾರಾತ್ಮಕ ಶಕ್ತಿಯನ್ನು ಆಕರ್ಷಿಸುತ್ತದೆ. ಆಹಾರವನ್ನು ಸೇವನೆ ಮಾಡಿದ ನಂತರ ಬಹಳ ಸಮಯ ಮುಸುರೆ ಪಾತ್ರೆಗಳನ್ನು ತೊಳೆಯದೆ ಹಾಗೆಯೇ ಇರಿಸಬಾರದು. ಹಾಸಿಗೆಯ ಮೇಲೆ ಕುಳಿತುಕೊಂಡು ಊಟವನ್ನು ಮಾಡಬಾರದು. ಹೀಗೆ ಮಾಡುವುದರಿಂದ ಲಕ್ಷ್ಮೀ ದೇವಿಗೆ ಕೋಪ ಬರುತ್ತದೆ ಮತ್ತು ಮನೆಯಲ್ಲಿ ದಾರಿದ್ರ್ಯ ಆವರಿಸುತ್ತದೆ. ಮನೆಯ ಹೆಣ್ಣು ಮಕ್ಕಳು ಕೆದರಿದ ಕೂದಲಿನೊಂದಿಗೆ ಓಡಾಡಬಾರದು. ಕುಂಕುಮವಿಲ್ಲದ ಹಣೆ ಮತ್ತು ಕೆದರಿದ ಕೂದಲು ಮಹಿಳೆಯರಿಗೆ ಅಶುಭದ ಸಂಕೇತ. ಮನೆಯ ಹೊಸ್ತಿಲಿನ ಮೇಲೆ ನಿಲ್ಲುವುದು ಅಥವಾ ಹೊಸ್ತಿಲಿನ ಮೇಲೆ ಕುಳಿತುಕೊಳ್ಳುವುದು ಶುಭವಲ್ಲ. ಹೊಸ್ತಿಲಿನಲ್ಲಿ ಲಕ್ಷ್ಮೀದೇವಿ ನೆಲೆಸಿರುತ್ತಾರೆ. ಹೀಗೆ ಮಾಡುವುದರಿಂದ ಲಕ್ಷ್ಮೀ ದೇವಿಯ ಕೋಪಕ್ಕೆ ಕಾರಣವಾಗಬಹುದು. ಯಾವ ಮನೆಯಲ್ಲಿ ಶಂಖನಾದ ಘಂಟಾನಾದಗಳು ಕೇಳಿಬರುತ್ತವೆಯೋ ಅಂತಹ ಮನೆಗಳಲ್ಲಿ ಸಮೃದ್ಧಿ ಬಹುಬೇಗನೆ ಒಲಿದು ಬರುತ್ತದೆ. ಹಾಗಾಗಿಯೇ ಪೂಜೆಯ ಸಂದರ್ಭದಲ್ಲಿ ಶಂಖನಾದ ಮತ್ತು ಘಂಟಾನಾದಗಳನ್ನು ಮೊಳಗಿಸಬೇಕು. ಯಾರಾದರೂ ಕರೆದಾಗ ಓದುತ್ತಿರುವ ಪುಸ್ತಕವನ್ನು ಹಾಗೆಯೇ ಬಿಟ್ಟು ಹೋಗಬಾರದು. ಇದು ಸರಸ್ವತಿ ದೇವಿಗೆ ಮಾಡುವಂತಹ ಅವಮಾನ. ಯಾರಾದರೂ ಕರೆದರೆ ಅಥವಾ ಎಲ್ಲಿಗಾದರೂ ತೆರಳಬೇಕಾದಲ್ಲಿ ಪುಸ್ತಕಗಳನ್ನು ಮಡಚಿ ಸರಿಯಾದ ಸ್ಥಳದಲ್ಲಿ ಇರಿಸಿಯೇ ತೆರಳಬೇಕು. ಮನೆಯಲ್ಲಿ ಅಕ್ಕಿ, ಉಪ್ಪು ಮತ್ತು ಅರಿಶಿನ ಖಾಲಿಯಾಗಲೇಬಾರದು. ಖಾಲಿಯಾಗುವ ಮೊದಲೇ ಅವುಗಳನ್ನು ತಂದು ಶೇಖರಿಸಿಟ್ಟಿರಬೇಕು. ಮನೆಯ ಮಕ್ಕಳಿಗೆ ಸಾಧ್ಯವಾದಷ್ಟು ಸಂಪ್ರದಾಯ ಮತ್ತು ಸಂಸ್ಕೃತಿಯನ್ನು ಕಲಿಸಿರಬೇಕು. ಹಿರಿಯರಿಗೆ ನಮಸ್ಕರಿಸುವುದು ಮತ್ತು ಬೆಳಿಗ್ಗೆ ಸ್ನಾನವಾದ ತಕ್ಷಣವೇ ದೇವರ ಕೋಣೆಗೆ ತೆರಳಿ ದೇವರಿಗೆ ಪ್ರಾರ್ಥನೆಯನ್ನು ಸಲ್ಲಿಸುವುದು ಮಕ್ಕಳಿಗೆ ಕಲಿಸಬೇಕಾಗಿರುವ ಬಹು ಮುಖ್ಯ ಪಾಠಗಳು.
ಇವೆಲ್ಲ ಮಕ್ಕಳ ಶ್ರೇಯೋಭಿವೃದ್ಧಿಗೆ ಸಹಾಯ ಮಾಡುತ್ತವೆ. ದೇವರ ಮುಂದೆ ಮಕ್ಕಳು ಮಾಡುವ ಪ್ರಾರ್ಥನೆಗಳು ಬೇಗನೆ ಫಲಿಸುತ್ತವೆ. ನಾವು ಮಲಗುವಾಗ ಉತ್ತರ ದಿಕ್ಕಿಗೆ ತಲೆ ಹಾಕಿ ಮಲಗಲೇಬಾರದು. ಊಟಕ್ಕೆ ಕುಳಿತ ಮೇಲೆ ಯಾವುದೇ ಕೆಲಸ ಬಂತಿತ್ತೆಂದರೂ ಸಹ ಊಟವನ್ನು ಅರ್ಧದಲ್ಲಿಯೇ ಬಿಟ್ಟು ತೆರಳಬಾರದು. ಊಟ ಒಂದು ಯಜ್ಞಕ್ಕೆ ಸಮಾನ. ಅದಕ್ಕೆ ನಮ್ಮ ಹಿರಿಯರು ಹೇಳುವ ಪ್ರಕಾರ ಊಟದ ಸಂದರ್ಭದಲ್ಲಿ ಯಮಧರ್ಮರಾಯ ಮತ್ತು ಆತನ ದೂತರು ನಮಗೆ ತೊಂದರೆ ಕೊಡುವುದಿಲ್ಲ. ಊಟವನ್ನು ಅರ್ಧದಲ್ಲೇ ಬಿಟ್ಟು ಹೋದರೆ ತಾಯಿ ಅನ್ನಪೂರ್ಣೇಶ್ವರಿ ಅಸಮಾಧಾನಗೊಳ್ಳುತ್ತಾರೆ. ಮುಂದೆ ಊಟಕ್ಕೆ ಕಷ್ಟಪಡಬೇಕಾಗುತ್ತದೆ. ರಾತ್ರಿ ಊಟವಾದ ನಂತರ ಊಟದ ಪಾತ್ರೆಗಳನ್ನೆಲ್ಲ ಖಾಲಿ ಮಾಡಿ ಸಾರಿಸಿ ಇಡುವುದು ಶುಭಕರವಲ್ಲ. ಕಡೆಯ ಪಕ್ಷ ಬೆಲ್ಲ ಅವಲಕ್ಕಿಯನ್ನಾದರೂ ಪಾತ್ರೆಯಲ್ಲಿ ಇರಿಸಿರಬೇಕು. ಪ್ರಾಚೀನ ಕಾಲದಲ್ಲಿ ಯಾವುದೇ ಸಮಯದಲ್ಲಿ ಮನೆಗೆ ಅತಿಥಿಗಳು ಬರಬಹುದು, ಅವರಿಗಾಗಿ ಸ್ವಲ್ಪ ಆಹಾರವನ್ನು ಎತ್ತಿಡಬೇಕು ಎನ್ನುವುದೇ ಇದರ ತಾತ್ಪರ್ಯ. ಹೀಗೆ ನಮ್ಮ ಹಿರೀಕರು ನಡೆಸಿಕೊಂಡು ಬಂದಿರುವ ಕೆಲವು ಒಳ್ಳೆಯ ಸಂಸ್ಕೃತಿ ಮತ್ತು ಸಂಪ್ರದಾಯಗಳನ್ನೆಲ್ಲ ನಾವು ಪ್ರತಿನಿತ್ಯ ತಪ್ಪದೇ ಪಾಲಿಸುತ್ತಾ ಬಂದಲ್ಲಿ ನಮ್ಮ ಮನೆಗಳಲ್ಲಿ ಮತ್ತು ಮನೆಗಳಲ್ಲಿ ಸಮೃದ್ಧಿ ನೆಲೆಸುವುದರಲ್ಲಿ ಸಂಶಯವೇ ಇಲ್ಲ. ಆತ್ಮೀಯರೇ, ನಮ್ಮ ಮನೆಯ ಸಮೃದ್ಧಿಯನ್ನು ವೃದ್ಧಿ ಮಾಡಿಕೊಳ್ಳಲು ನಾವು ಅನುಸರಿಸಬೇಕಾಗಿರುವಂತಹ ನಿಯಮಾವಳಿಗಳ ಕುರಿತು ಅನೇಕ ಮಾಹಿತಿಯನ್ನು ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.